Kichcha Sudeep ಜೊತೆ hebbuli ಸಿನಿಮಾದಲ್ಲಿ ನಟಿಸಿ ಕನ್ನಡಿಗರ ಮನಗೆದ್ದಿರುವ ನಟಿ AmalaPaul. ಮದುವೆಯಾಗಿ ಎರಡೇ ತಿಂಗಳಿಗೆ ಗುಡ್ ನ್ಯೂಸ್ ನೀಡಿದ್ದ ಅಮಲಾ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದು ಶುಭ ಸುದ್ದಿ ಹಂಚಿಕೊಂಡಿದ್ದಾರೆ. ಮಗುವಿನ ನಿರೀಕ್ಷೆಯಲ್ಲಿರುವ hebbuli ಬೆಡಗಿ ಕೊಟ್ಟ ಗುಡ್ ನ್ಯೂಸ್ ಆದ್ರೂ ಏನು ಅಂತೀರಾ? ಹೇಳ್ತೀವಿ, ಕಂಪ್ಲೀಟ್ ಆಗಿ ಈ ಸ್ಟೋರಿ ನೋಡಿ. ನಟಿ AmalaPaul ತಮಿಳು ನಿರ್ದೇಶಕ ಎಲ್ ವಿಜಯ್ ಅವರನ್ನ ವಿವಾಹವಾಗಿದ್ರು. ಮದುವೆಯಾಗಿ ಮೂರು ವರ್ಷ ಒಟ್ಟಿಗೆ ಸಂಸಾರ ಮಾಡಿದ್ರು. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಇಬ್ಬರು ದೂರ ದೂರವಾದ್ರು. ಕೊನೆಗೆ ಕಾನೂನುಬದ್ಧವಾಗಿ ವಿಚ್ಛೇದನ ಪಡೆದ್ರು. ಒಂಟಿಯಾಗಿದ್ದ ಅಮಲಾ ಇದ್ದಕ್ಕಿದ್ದಂತೆ ಎಂಗೇಜ್ ಆಗಿರುವ ವಿಚಾರವನ್ನ ಹಂಚಿಕೊಂಡಿದ್ರು. ಈ ವಿಚಾರ ಗೊತ್ತಾಗ್ತಿದ್ದಂತೆ ಕೆಲವೇ ದಿನಗಳಲ್ಲಿ ನಟಿ ಉದ್ಯಮಿ ಜಗತ್ ದೇಸಾಯಿ ಜೊತೆ ಎರಡನೇ ವಿವಾಹವಾದ್ರು. ಹೀಗೆ ಮದುವೆಯಾಗಿ ಎರಡೇ ತಿಂಗಳಿಗೆ hebbuli ಸುಂದ್ರಿ ತಾಯಿಯಾಗುವ ಸುದ್ದಿ ಹಂಚಿಕೊಂಡಿದ್ರು. ನಟಿ AmalaPaul ತಾಯಿಯಾಗ್ತಿರುವ ಸುದ್ದಿ ಗೊತ್ತೇ ಇದೆ. ಹೊಸ ವಿಚಾರ ಅಂದ್ರೆ ನಟಿ ಅವಳಿ ಜವಳಿ ಮಕ್ಕಳಿಗೆ ಜನ್ಮ ನೀಡಲಿದ್ದಾರಂತೆ. ಈ ಅನುಮಾನಕ್ಕೆ ಕಾರಣನೇ ನಟಿ ಪೋಸ್ಟ್. ಹೌದು, AmalaPaul ಇತ್ತೀಚೆಗಷ್ಟೇ ಬೇಬಿ ಬಂಪ್ ಇರುವ ಫೋಟೋಗಳನ್ನ ಶೇರ್ ಮಾಡಿದ್ದಾರೆ. ಈ ಫೋಟೋಗಳ ಜೊತೆಗೆ ಟೂ ಹ್ಯಾಪಿ ಕಿಡ್ಸ್ ಅಂತ ಬರೆದುಕೊಂಡಿದ್ದಾರೆ. ಈ ಪೋಸ್ಟ್ ನೋಡಿದ ಫ್ಯಾನ್ಸ್ ಅಮಲಾ ಇಬ್ಬರು ಮಕ್ಕಳಿಗೆ ಜನ್ಮ ನೀಡ್ತಾರೆ ಅಂತ ಕಾಮೆಂಟ್ ಮಾಡ್ತಿದ್ದಾರೆ. ಇನ್ನು ಇತ್ತೀಚೆಗೆ ನಟಿ ಅಮಲಾ ಪಾರ್ಟಿಯಲ್ಲಿ ಡ್ಯಾನ್ಸ್ ಮಾಡಿ ನೆಟ್ಟಿಗರ ಕೆಂಗಣ್ಣಿಗೆ ಗುರಿಯಾಗಿದ್ರು. ತುಂಬು ಗರ್ಭಿಣಿಗೆ ಇದೆಲ್ಲ ಬೇಕಾ ಅಂತ ನೆಟ್ಟಿಗರು ನೆಗೆಟಿವ್ ಕಾಮೆಂಟ್ ಹಾಕಿದ್ರು. ಈ ಟೀಕೆ ಮಧ್ಯೆಯೇ hebbuli ನಟಿ ಅವಳಿ ಜವಳಿ ಮಕ್ಕಳ ಸುಳಿವು ನೀಡಿದ್ದಾರೆ.